ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಗುರುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಈಚೆ ಹೋಗಬೇಕಾಗಿತ್ತು, ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಮುಂದೆ ಹೇಳ್ತೀನಿ. ಸೊ ಮೊದಲು ರಾಯರ ದರ್ಶನ ಮಾಡ್ಕೊಂಡು ಹೋಗೋಣ, ಗುರುಗಳ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೋಗೋ ದಾರಿಲೇ ರಾಘವೇಂದ್ರ ಸ್ವಾಮಿ ಟೆಂಪಲ್ ಇತ್ತು. ಸೊ ಅಲ್ಲೇ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ನೀವು ರಾಯರ ದರ್ಶನ ಮಾಡ್ಕೊಳ್ಳಿ. ಒಂದು ಒಳ್ಳೆ ಕೆಲಸಕ್ಕೆ ಹೋಗುವಾಗ ನನಗೆ ಈ ರೀತಿ ಸಾಯಿಬಾಬಾ ಟೆಂಪಲ್ ಅಥವಾ ರಾಘವೇಂದ್ರ ಸ್ವಾಮಿ ಟೆಂಪಲು ಯಾವುದೇ ದೇವಸ್ಥಾನ ಇದ್ದರೂ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಹೋದರೆ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ. ಸ್ವಲ್ಪ ಟೆನ್ಷನ್ ಆಗ್ತಾಯಿತ್ತು ಹೋಗೋದಕ್ಕೆ. ಸೊ ಅದಕ್ಕೆ ಕೈ ಮುಕ್ಕೊಂಡು ಹೋಗೋಣ, ಗುರುಗಳೇ ಆಶೀರ್ವಾದ ಮಾಡಿ ಧೈರ್ಯದಿಂದ ಈ ಕೆಲಸ ಸಕ್ಸಸ್ ಆಗಲಿ, ನಾನು ಸ್ವಲ್ಪ ಟೆನ್ಷನ್ ಎಲ್ಲ ಕಮ್ಮಿ ಮಾಡ್ಕೊಂಡು ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬರೋ ಥರ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಬರೋಣ ಅಂತ ಹೋಗಿದೆ. ಹಾಗೆ ಅಕ್ಷತೆ ಮತ್ತು ಹೂವು ಎಲ್ಲ ಸಿಕ್ತು. ನಾನು ಹೋಗಿದ್ದ ಕೆಲಸನೂ ಕೂಡ ಚೆನ್ನಾಗಾಯಿತು. ಅದನ್ನು ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಅಲ್ಲಿ ನಾನು ಹೋಗಿದ್ದ ಕಡೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ನಾನಿವತ್ತು ನನಗೆ interview ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೆ, ಡೆಮೋ ಕೊಡಬೇಕಾಗಿತ್ತು. ತುಂಬ ಟೆನ್ಷನ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಅಲ್ಲೇ ಪ್ರಸಾದ ತೊಗೊಂಡು ಬಂದೆ. ಎಲ್ಲ ಒಳ್ಳೇದಾಯಿತು. ಮತ್ತೆ ಹೋಗಿ ಮತ್ತೆ ದೇವರಿಗೆ thanks ಹೇಳಿ, ಯಾಕೆಂದರೆ ತುಂಬ ತಾಳ್ಮೆಯಿಂದ ಸಮಾಧಾನದಿಂದ ಮಾಡ್ಬಿಟ್ಟು ಬಂದೆ. ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದೀನಿ ಅಂತ ಅನಿಸ್ತು. ಮತ್ತು ಸಕ್ಸಸ್ ಆಗುತ್ತೆ ಅಂತ ಕೂಡ ಒಂದು ನಂಬಿಕೆ ಬಂತು. ಸೊ ಅದಕ್ಕೆ ರಾಯರಿಗೆ ಮತ್ತೆ ಹೋಗಿ ಇನ್ನೊಂದ್ಸಲಿ thanks ಹೇಳಿ ಮನೆಗೆ ಬಂದೆ. ಮನೆಗೆ ಬರುವಾಗ ಹಾಗೆ ಮಕ್ಕಳಿಗೆ ಮನೇಲಿ ಬಿಟ್ಟು ಹೋಗಿದ್ನಲ್ವ, ಬಿಸ್ಕೆಟ್ಸ್ ತೊಗೊಂಡು ಬಂದೆ. ಅದಾದಮೇಲೆ ನಾನು ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ನೈಟೆಲ್ಲ ಟೆನ್ಷನ್ ಟೆನ್ಷನಲ್ಲೇ ಇದ್ದೆ ಅಲ್ವಾ, ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಮಲಗಿದ್ದೆ. ಇವಾಗ ಎದ್ದು ಮಕ್ಕಳಿಗೆ ನಮಗೆಲ್ಲ ಹಾಲು ಮಾಡ್ಕೊತಾ ಇದ್ದೀನಿ, ಹಾಲು ಕುಡಿಯೋಣ ಅಂತ ಹೇಳ್ಬಿಟ್ಟು. ನನಗೆ ಸಂಜೆ ಟೈಮ್ ಆಗಲಿ ಬೆಳಗ್ಗೆ ಟೈಮ್ ಆಗಲಿ ಒಂದೊಂದು ಲೋಟ ಹಾಲು ಕುಡಿದ್ರೆ ರಿಲೀಫ್ ಅಂತ ಅನಿಸುತ್ತೆ. ಎರಡು ಮೂರು ದಿನದಿಂದ ಕಂಟಿನ್ಯೂಸ್ ಓದಿ ಓದಿ ಓದೋದು ಅನ್ನೋದಕ್ಕಿಂತನೂ ಸ್ವಲ್ಪ ಟೆನ್ಷನ್ನು ಹೇಗಾಗುತ್ತೋ ಏನೋ ಅಂತ ಮೊದಲೊಂದ್ಸಲಿ ಕೊಟ್ಟಿದ್ದೆ. ಇದು ಅದೇ ರೀತಿ ಸ್ವಲ್ಪ ಟೆನ್ಷನ್ ಇರುತ್ತೆ. ತುಂಬ ಲಾಂಗ್ ಟೈಮ್ ಗ್ಯಾಪ್ ಮೇಲೆ ನಾನು ಕೆಲಸಕ್ಕೆ ಹೋಗ್ತಾ ಇರೋದು, ಅದಕ್ಕೆ ಹೇಗಾಗುತ್ತೋ ಏನೋ ಅನ್ನೋ ಟೆನ್ಷನಲ್ಲಿ ಪ್ರಿಪೇರ್ ಆಗ್ತಾ ಇದೆ. ಬಟ್ ಚೆನ್ನಾಗಾಯಿತು ಕೊನೆಗೂ ರಾಯರ ದಯದಿಂದ. ನಂಬಿಕೆ ಅನ್ನೋದು ಜೀವನದಲ್ಲಿ ಏನು ಬೇಕಾದ್ರೂ ಮಾಡಿಸುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಆಯಿತು. ಬನಾನಾ ಚಿಪ್ಸ್ ತೊಗೊಂಡು ಬಂದಿದ್ದೆ. ಸೊ ಅದನ್ನು ತಿನ್ನೋಣ ಅಂದ್ಬಿಟ್ಟು, ಚೆನ್ನಾಗಿರುತ್ತೆ ಕಾಫಿ ಜೊತೆ ಹಾಲು ಜೊತೆ ಏನಾದರೂ ತಿನ್ನೋದಕ್ಕೆ. ಅದೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಪಾರ್ಲರ್ಗೆ ಹೋಗೋಣ ಅಂದ್ಬಿಟ್ಟು ಪಾರ್ಲರ್ಗೆ ಹೋಗ್ತಾ ಇದ್ದೀವಿ. ನಾನು, ಚಿನ್ನು ಮತ್ತು ಪಾಪು ಮೂರು ಜನನೂ ಪಾರ್ಲರ್ಗೆ ಹೋಗ್ತಾ ಇದ್ದೀವಿ.
ನಿಮ್ಮಮ್ಮ ಇದನ್ನು ವಿಡಿಯೋ ಮಾಡಬೇಕೀಗ. ಮಿಂಚು ಮಿಂಚು ಎಲ್ಲಿ ಹೋಗ್ತಿದ್ದೀರಾ? ಸ್ಮೈಲ್ ಬೇರೆ ತಿರುಗ್ಬಿಟ್ಟು. ಹ್ಞೂ ನಡೀರಿ.
ಪಾರ್ಲರಲ್ಲಿ ಸ್ವಲ್ಪ ರಶ್ ಇತ್ತು, ಫ್ರೆಂಡ್ ಇರಲಿಲ್ಲ, ಅವ್ರ ಸಿಸ್ಟರ್ ಮಾಡ್ತಾಯಿದ್ರು. ಅವ್ರು ಸ್ವಲ್ಪ ಮೇಕಪ್ಗೆ ಹೋಗಿದ್ದೀನಿ ಅಂತ ಹೇಳಿದ್ರು. ಬಟ್ ನಮ್ಗೆ ತುಂಬ ಬೇಗ ಆಗಬೇಕಾಗಿತ್ತು, ಸ್ವಲ್ಪ interview ಅದೆಲ್ಲ ಇರೋದ್ರಿಂದ ನಾಳೆ ಫಂಕ್ಷನ್ ಇತ್ತು, ಐಬ್ರೋಸ್ ಏನು ಮಾಡಿಸಿರಲಿಲ್ಲ. ಸೊ ಅದಕ್ಕೆ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಅದಾದಮೇಲೆ ಮನೆಗೆ ಬಂದ್ವಿ. ತುಂಬ ಒಂಥರ ಹೆಡ್ಡೇಕ್ ಆಗಿಬಿಟ್ಟಿತ್ತು. ಕಂಟಿನ್ಯೂಸ್ ನಾನು ಮೊಬೈಲು ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡಿಬಿಟ್ನ, ಸಖತ್ ತಲೆ ಹಿಡ್ಕೊಂಡಂಗೆ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಮೆಹಂದಿ ಹಾಕೊಳ್ಳೋಣ ಅಂದ್ಕೊಂಡ್ವಿ ನಾನು ಚಿನ್ನು ಎಲ್ಲ, ಬಟ್ ನಾನು ಹಾಗೆ ಮಲ್ಕೊಂಡೇ ಬಿಟ್ಟಿದ್ದೀನಿ ಮಾತಾಡಿಕೊಂಡು. ಯಾವಾಗ ಮಲ್ಕೊಂಡೆ ಅಂತಲೇ ಗೊತ್ತಿಲ್ಲ. ಆಮೇಲೆ ಮಧ್ಯರಾತ್ರಿ ಎಚ್ಚರ ಆಗ್ತಾಯಿದೆ, ಹೌದು ಮೆಹಂದಿ ಹಾಕೊಳ್ಳೋಣ ಅಂದ್ಕೊಂಡ್ವಲ್ಲ ಅಂತ. ಆಮೇಲೆ ನಾನು ಇವಾಗ ಎದ್ದು ಮಧ್ಯರಾತ್ರಿ ಮೆಹಂದಿ ಹಾಕ್ಕೊತಾ ಇರೋದು. ನನಗೆ ತುಂಬ ಇಷ್ಟ ಮೆಹಂದಿ ಹಾಕ್ಕೊಳ್ಳೋದು ಅಂತಂದರೆ. ಅದಕ್ಕೆ ಸ್ವಲ್ಪ ಎಚ್ಚರ ಆಯಿತು, ತಲೆನೋವೆಲ್ಲ ಸ್ವಲ್ಪ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಮೆಹಂದಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಬೆಳಗಿನ ಜಾವ ಮತ್ತೆ ಎಚ್ಚರ ಆಯಿತು. ಆವಾಗ ನನ್ನ ಮಗಳಿಗೆ ಹಾಕ್ಕೊಟ್ಟೆ, ಚಿನ್ನು ಆಮೇಲೆ ನೆಕ್ಸ್ಟ್ ಡೇಗೆ ಹಾಕ್ಕೊಟ್ಟೆ. ಈ ರೀತಿ ಹಾಕ್ಕೊಂಡು ಚಿನ್ನಿಗೆ ನಾನು ಹಾಕ್ಕೊಟ್ಟಿಲ್ಲ, ನೆಕ್ಸ್ಟ್ ಡೇಗೆ ಚಿನ್ನುಗೆ ನಾನೇ ಹಾಕ್ಕೊತೀನಿ ಅಂದ್ಬಿಟ್ಟು ಅವಳು ಹಾಕ್ಕೊಂಡ್ಲು. ಈ ರೀತಿ ನಾವು ಮೆಹಂದಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಫಂಕ್ಷನ್ ಎಲ್ಲ ಇದೆ, ತುಂಬ ಫಂಕ್ಷನ್ಸ್ ಇದೆ ಈ ವರ್ಷ ಅಂತೂ. ಎಷ್ಟು ಫಂಕ್ಷನ್ ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಅದ್ರ ಜೊತೆಗೆ ಕೆಲಸ ಬೇರೆ ಹುಡುಕ್ತಾ ಇದ್ದೀನಲ್ವಾ, ಸೊ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಸಖತ್ತು ಒಂಥರ ಮೊಬೈಲು ತುಂಬ ದಿನದಿಂದ ಅಂದರೆ ಮಾಮೂಲಿ ನೋಡೋದು ನೋಡೋದಕ್ಕೂ ನಾನು ಸ್ವಲ್ಪ ಓದ್ಕೊಳ್ಳೋದಕ್ಕೆ ಲ್ಯಾಪ್ಟಾಪು ಮೊಬೈಲ್ ಯೂಸ್ ಮಾಡೋದಕ್ಕೂ ತುಂಬ ಹೆಡೇಕ್ ಥರ ಆಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ರಿಲೀಫ್ ಆಗಿದೆ ಮಲಗಿದ ಮೇಲೆ. ಇನ್ನೂ ಒಂದು ಟೂ ಡೇಸ್ ಅದೇ ರೀತಿ ಇರುತ್ತೆ ಅಂತ ಹೇಳಿದ್ರು. ಸೊ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕು. ನನಗೆ ಯಾವಾಗಲೂ ಹೆಡೇಕ್ ಬರೋದಿಲ್ಲ, ಕಂಟಿನ್ಯೂಸ್ ನೋಡಿರೋದ್ರಿಂದ ಸ್ವಲ್ಪ ಇಟ್ಕೊಂಡಂಗೆ ಆಗಿಬಿಟ್ಟಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ.
ನನಗೆ ಈ ರೀತಿ ತಲೆನೋವು, ತಲೆ ಹಿಡ್ಕೊಳ್ಳೋದು ಈ ರೀತಿ ಏನಾದ್ರು ಆದರೆ ಮಾತ್ರೆ ತೊಗೊಳ್ಳೋದು, ಅಮೃ ಅಮೃತಾಂಜನ್ ಹಚ್ಚೋದು ಏನು ಮಾಡೋದಿಲ್ಲ. ಆದಷ್ಟು ಮಲ್ಕೊಂಡು ತಲೆನೋವೆಲ್ಲ ಕಮ್ಮಿ ಮಾಡ್ಕೊತೀನಿ. ಒಂದೆರಡು ದಿನ ಮಲ್ಕೊಂಡ್ರೆ ಕಮ್ಮಿ ಆಗಿಬಿಡುತ್ತೆ. ಸ್ವಲ್ಪ ಇದ್ದರೆ ಒಂದಿನ ಸಾಕು.
ಗುರುಗಳ ದಯೆಯಿಂದ ಎಲ್ಲ ಚೆನ್ನಾಗಾಗಿದೆ. ಮುಂದೆ ಏನಾಗುತ್ತೆ ನೋಡಬೇಕು. ವೆಯ್ಟ್ ಮಾಡೋದಕ್ಕೆ ಹೇಳಿದ್ದಾರೆ, ಹೇಳ್ತೀವಿ ಅಂತ. ಸೊ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಈ ವರ್ಷ ಒಂದು job ತೊಗೊಳ್ಳೇಬೇಕಂತ ಅಂದ್ಕೊಂಡಿದ್ದೆ. ಸೊ ನೋಡೋಣ ಹೇಗಾಗುತ್ತೆ. ಸ್ಕೂಲಾದರೂ ಪರವಾಗಿಲ್ಲ, ಕಾಲೇಜಾದರೂ ಪರವಾಗಿಲ್ಲ, ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಏನಾಯಿತು ಏನು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಮತ್ತು ನಾನು ಮೆಹಂದಿ ಹೇಗಿದೆ, ಚೆನ್ನಾಗಿದೆಯಾ? ನನಗೆ ತುಂಬ ಇಷ್ಟ ಈ ಥರ ಮೆಹಂದಿ ಎಲ್ಲ ಹಾಕ್ಕೊಳ್ಳೋದಕ್ಕೆ. ಚಿಕ್ಕವನಿಂದನೂ ಮೆಹಂದಿ ಹಾಕ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತಲ್ಲ, ತಕ್ಕ ಮಟ್ಟಿಗೆ ಹಾಕ್ತೀನಿ, ಇಷ್ಟ ಆಗುತ್ತೆ. ಬೇರೆಯವ್ರು ಕೂಡ ಹಾಕಿಸ್ಕೊತಾರೆ, ನಮ್ಮ ಅಕ್ಕಪಕ್ಕದ ಮನೆಯವರು. ಅವಾಗ ಚಿಕ್ಕವನಲ್ಲಿ ಎಲ್ರಿಗೂ ಹಾಕ್ತಾಯಿದ್ದೆ, ಹಾಕ್ಕೊಡು ಅಂತ ಹೇಳ್ತಾಯಿದ್ರು. ನಮ್ಮ ಮನೇಲೂ ಕೂಡ ನಾವೆಲ್ಲರೂ ಹಾಕ್ಕೊತೀವಿ. ನಂಗೆ ತುಂಬ ಇಷ್ಟ ಆಗುತ್ತೆ, ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ. ಈಗ ಮಧ್ಯದಲ್ಲಿ ಬಿಟ್ಬಿಟ್ಟಿದ್ದೆ ಹಾಕ್ಕೊಳ್ಳೋದೆಲ್ಲ. ಇವಾಗ ನನ್ನ ಮಗಳು ಒಂದಿದ್ದಾಳಲ್ವ, ಅವಳು ತುಂಬ ಇಷ್ಟಪಡ್ತಾಳೆ ಹಾಕ್ಕೊಳ್ಳೋದಕ್ಕೆ. ಸೊ ಅವಳಿಗೂ ಹಾಕ್ಕೊಟ್ಟು ನಾನು ಕೂಡ ಹಾಕ್ಕೊತೀನಿ. ಸಖತ್ ಇಷ್ಟ ಆಗುತ್ತೆ ನನಗೆ ಮೆಹಂದಿ ಹಾಕ್ಕೊಂಡ್ರೇ ಏನೋ ಹಬ್ಬ ಅನ್ನೋ ಥರ. ಸೊ ಆ ರೀತಿ ಇವಾಗ ಅದಕ್ಕೆ ನೋಡಿ ಮಧ್ಯರಾತ್ರಿ ಎದ್ಬಿಟ್ಟು ನೆನಪಾಗ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ಚಿಕ್ಕವನಿಂದನೂ ಅದೇ ರೀತಿ, ಏನು ಅಂತ ಗೊತ್ತಿಲ್ಲ, ಸಖತ್ ಇಷ್ಟ ಆಗುತ್ತೆ ನನಗೆ ಮೆಹಂದಿ ಹಾಕ್ಕೊಳ್ಳೋದು ಅಂತಂದರೆ. ಈ ಥರ ಸಿಂಪಲಾಗಿ ಹಾಕ್ಕೊಳ್ಳೋಕೆ ಇಷ್ಟ. ಕೈ ತುಂಬ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ಬಟ್ ಯಾವಾಗಲೂ ಹಾಕ್ಕೊಂಡಾಗ ಈ ಥರ ಕ್ರಾಸಾಗಿ ಅರಬಿಕ್ ಡಿಸೈನ್ ಥರ ಬೆರಳಿಂದ ಈ ಥರ ಎಂಡಿಂಗ್ ತನಕ ಹಾಕ್ಕೊಳ್ಳೋದಕ್ಕೆ ತುಂಬ ಆಗ ಇಷ್ಟ ಆಗುತ್ತೆ. ಬ್ಯಾಕ್ ಸೈಡು ಫ್ರಂಟು ಎರಡು ಕಡೆನೂ ಹಾಕ್ಕೊಂಡಿದ್ದೆ. ನನ್ನ ಮಗಳು ಕೂಡ ಆಮೇಲೆ ಹಾಕ್ಕೊಟ್ಟೆ, ಅವಳು ತುಂಬ ಖುಷಿಪಟ್ಲು, ಅಮ್ಮ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ನಂಬಿಕೆ ನಮ್ಮ ಮೇಲಿದೆಯೋ ಅಥವಾ ನಾವು ಮಾಡೋ ಕೆಲಸದ ಮೇಲಿದೆಯೋ ಅಥವಾ ದೇವ್ರ ಮೇಲಿದೆಯೋ, ಆ ನಂಬಿಕೆ ಅನ್ನೋದು ಮುಖ್ಯ. ಅದು ನಮ್ಮ ಕೈಲಿ ಏನು ಬೇಕಾದರೂ ಮಾಡಿಸುತ್ತೆ ಅಂತ ನಂಬ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಲೇಟ್ ಆಗಿದೆ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಿಮಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.